ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ತಿನಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತ ನಮ್ಮೆಲ್ಲಾ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನ್ ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗ್ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬೇಡ್ರಪ್ಪ. ನಿಮಗೆಲ್ಲ ಈ ಜಮೀರ್ ಸಾಹೇಬ್ರು ನೆನಪದ ಇಲ್ಲ? ಹಾ, ಅವರೇ ರೀ ನಮ್ಮ ಸಿ ಎಂ ಸಿದ್ದರಾಮಯ್ಯನವರ ಖಾಸಾ ದೋಸ್ತ. ಯಾಕೆ ಹೇಳಿಗತ್ತೀನಂದ್ರ ನಮ್ಮ ಮಿರ್ಚಿ ಮಂಡಕ್ಕಿಗೆ ಭಾಳ ದಿನ ಆಗೈತೆ ಜಮೀರ್ ಸಾಹೇಬ್ರು ಬಂದೇ ಇರ್ಲಿಲ್ಲ. ಆದ್ರ ಜಮೀರ್ ಸಾಹೇಬ್ರು ಈ ವಿಧಾನಸಭೆಗರೇ ಬರ್ಲಿ, ಇಲ್ಲ ಪ್ರೆಸ್ ಮೀಟಿಗರೇ ಬರ್ಲಿ, ಒಂಥರ ಹೀರೋ ರೇಂಜಿಗೆ ಬಿಲ್ಡಪ್ ಕೊಟ್ಕೊಂಡು ಬರ್ತಾರ ನೋಡ್ರಿ. ಒಮ್ಮೆ ಕಾಸ್ಟ್ಲಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ಬರ್ತಾರ, ಮತ್ತೊಮ್ಮೆ ಬ್ರ್ಯಾಂಡೆಡ್ ಕೋಟ್ ಹಾಕೊಂಡು ಬರ್ತಾರ. ಇವತ್ತೂ ಭಾರಿ ಎಂಟ್ರಿ ಕೊಟ್ಟಾರ. ಮಿರ್ಚಿ ಮಂಡಕ್ಕಿಗಲ್ರಿ, ಪ್ರೆಸ್ ಮೀಟಿಗೆ ಬಂದಾರ. ಕೈಯಾಗ ಒಂದು ಸ್ಮಾರ್ಟ್ ಫೋನು, ಭಾರಿ ಕೋಟ್ ಹಾಕೊಂಡು ಅಗದಿ ಕಾಸ್ಟ್ಲಿ ವಾಚ್ ಹಾಕೊಂಡು ಬಂದು ಬಿಟ್ಟಾರ. ಯಾವಾಗಲೂ ಒಂಥರ ಜಮೀರ್ ಅವ್ರನ್ನ ನೋಡಿದ್ರ ಲಾಟ್ರಿ ಲಾಟ್ರಿ ಹೊಡೆದಂಗೆ ಇರ್ತಾರ ನೋಡ್ರಿ. ಅದಕ್ಕೆ ನಾವು ಕಂಗ್ರ್ಯಾಚುಲೇಷನ್ ಬ್ರದರ್, ಕಂಗ್ರ್ಯಾಚುಲೇಷನ್ ಅಂತ ಹೇಳ್ಬೇಕು, ಹಂಗಿರ್ತಾರ ನೋಡ್ರಿ ಲುಕ್. ಇವತ್ತು ಅವ್ರು ಬಂದ್ರಪ್ಪ, ಒಬ್ರು ಕೇಳ್ತಾರ, ಏ ಏನು ವಾಚ್ ಭಾರಿ ಅದಲ್ಲ ಅಂತ. ಏ ಕೈಯಾಗೆ ತೆಗೆದು ಕೊಡ್ತೀನಿ ತಗೋರಿ ನೋಡ್ರಿ ಅಂತಾರ. ಅಂತೂ ಇವ್ರ ಸ್ಟೈಲ್, ಕೈಯಾಗ ಮೊಬೈಲ್ ಹಿಡ್ಕೊಂಡು ಮಾತಾಡೋದು, ಆ ಲುಕ್ ಅದೆಲ್ಲ ನೋಡಿ ದೂರ ಮೂಕ ಪ್ರೇಕ್ಷಕನಂಗ ಕುಂತು ನೋಡ್ಲಿಕ್ಕತ್ತಿದ್ ಯಾರಂತ ಗೊತ್ತಾ ನಿಮ್ಗ? ನಮ್ಮ ಡಿ ಕೆ she ಸಾಹೇಬ್ರು. ನೋಡ್ರಿ ನೋಡ್ರಿ ಇವತ್ತು ಜಮೀರ್ ಅವ್ರ ಖದರ್ ಹೆಂಗಿತ್ತಂತ ನೋಡ್ರಿ ಒಂದ್ಸಲ.
ಅಪ್ಪ ಎಲ್ಲ ಒಂದೇ ಥರ ಮಾತಾಡ್ರಿ, ಆಯ್ತದೆ ಗೀತದೆ ಕಮ್ಮಿ ಬಿಡ್ರಿ ಅವೆಲ್ಲ ಅಂದ್ರೆ ಅವ್ರು ನಮ್ಮನ್ನು ಒಂಥರ ಅಂತಾರೆ. ಎಲ್ಲರೂ ಆಫು ಆಫೇ. ಹಾಂ ಬ್ರದರ್ ಆಫ್ ಮಾಡಿ ಆಗಲ್ಲ.
ಏ ಖರೆ ಹೇಳ್ತೀನಿ ನೋಡ್ರಪ್ಪ, ಅಕಸ್ಮಾತ್ ಏನಾರ ಈ ರಾಜಕಾರಣಿಗಳದ್ರಾಗ ಸ್ಟೈಲ್ ಐಕಾನ್ ಅಂತ ಅವಾರ್ಡ್ ಏನಾರ ಕೊಡಬೇಕು ಅಂದ್ರೆ ಅದಕ್ಕೆ ಜಮೀರ್ ಸಾಹೇಬ್ರ ಫಸ್ಟ್ ಬಂದು ಬಿಡ್ತಾರ, ಅವ್ರಿಗೆ ಅವಾರ್ಡ್ ಸಿಗಬೇಕು. ಆ ರೇಂಜಿಗೆ ಹೀರೋ ಬಿಲ್ಡಪ್ ಕೊಟ್ಕೊಂಡು ಯಾವಾಗಲೂ ಸ್ಟೈಲ್ ಮಾಡ್ಕೋತಾ ಇರ್ತಾರೆ ನೋಡ್ರಿ. ಅದಾಯ್ತು ಬಿಡ್ರಿ. ಇವತ್ತು ಪ್ರೆಸ್ ಮೀಟ್ನ್ಯಾಗ ಡಿ ಕೆ she ಸಾಹೇಬ್ರು ಜಲಸಂಪನ್ಮೂಲ ಖಾತೆ ಸಚಿವರಲ್ಲೇನು ಈ ಬೆಂಗಳೂರಾಗಿನ ನೀರಿನ ಸಮಸ್ಯೆ ಬಗ್ಗೆ ಮಾತಾಡಿದ್ರು. ಹಾಗೆ ಲೋಕಸಭಾ ಚುನಾವಣೆ ಬಗ್ಗೆ ಇವತ್ತು ಬಹಳ ಮನಸ್ಸು ಬಿಚ್ಚಿ ತಮ್ಮ ಮನದಾಳದ ಮಾತು ಹಂಚ್ಕೊಂಡಾರ. ಏನ್ ಹೇಳ್ಯಾರ ಡಿ ಕೆ she ಸಾಹೇಬ್ರು ನೋಡ್ಬರ್ರಿ ಒಂದ್ಸಲ.
ಸಾಯಂಕಾಲ ನಾವು ಸಭೆಯನ್ನು ಮಾಡ್ತಾ ಇದ್ದೀವಿ. ಅದಾದ ಮೇಲೆ ನಮ್ಗೆ ಅನೌನ್ಸ್ ಮಾಡೋಕ್ಕೆ ಹಕ್ಕಿಲ್ಲ, ನಾವು ಡೆಲ್ಲಿ ಕೊಡಬೇಕು. ಡೆಲ್ಲಿಯವರು ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಕೂತ್ಕೊಂಡು ನಾವೇನು ತೀರ್ಮಾನ ಮಾಡಿರ್ತೀವಿ ಅದಕ್ಕೆ ಒಪ್ಪೋದು ಇಲ್ಲ ರಿಜೆಕ್ಟ್ ಮಾಡ್ಬೋದು. ನಾವು ಹೇಳ್ದದನ್ನ ಬೇಕಾದ್ರೆ ಸರಿ ಇಲ್ಲ ಅಂತ ಅವ್ರು ಹೇಳ್ಬೋದು, ಅವರೇ ಆದಂಥ ಹೆಸರುಗಳನ್ನು ಸೇರಿಸ್ಬೋದು. ಆಗ ಅವ್ರು ಅನೌನ್ಸ್ ಮಾಡ್ತಾರೆ ಹೊರತು ನಾವೇನಿದ್ರು ಇಲ್ಲಿ ಟಪಾಲ್.
ಡಿ ಕೆ she ಸಾಹೇಬ್ರು ಹೇಳಿದ್ದೇನ್ ಹೇಳ್ರಿ, ನೋಡ್ರಪ್ಪ, ನಮಗಂತೂ ಅನೌನ್ಸ್ ಮಾಡ್ಲಿಕ್ಕೆ ಹಕ್ಕಿಲ್ಲ. ಇವತ್ತು ಸಂಜೆಗೆ ಮೀಟಿಂಗ್ ಮಾಡಿ ಒಂದು ಲಿಸ್ಟ್ ಡೆಲ್ಲಿಗೆ ಕಳಿಸ್ತೀವಿ, ಅಲ್ಲಿ ಅವರೆಲ್ಲ ಚರ್ಚೆ ಮಾಡ್ತಾರ. ನಮ್ಮ ಲಿಸ್ಟ್ ಸರಿ ಅಂತ ಹೇಳ್ತಾರಂತೆಲ್ಲಕ್ಕೆ ಏನು ಗ್ಯಾರಂಟಿನೂ ಇಲ್ಲ. ಅವರೇ ಒಂದಿಷ್ಟು ಹೆಸರುಗಳು ಹೊಸದಾಗಿ ಸೇರಿಸಬಹುದು. ಆಮೇಲೆ ಅವರೆಲ್ಲ ಹೇಳ್ತಾರ, ನಾವೇನಿದ್ರು ಟಪಾಲ್ ಅಷ್ಟೇ ಅಂತಂದ್ಬಿಟ್ರು. ನೋಡ್ರಪ್ಪ, ಇದು ಮೈಕ್ ಮುಂದೆ ಆಡಿದ್ದ ಮಾತುಗಳು. ಇದ್ರಾಗೆ ಸಾಕಷ್ಟು ಅಸಮಾಧಾನ ಇತ್ತು. ಆದರೂ ಡಿ ಕೆ she ಅವರ ಮನಸ್ಸೊಳಗೆ ಬೇರೆ ಹಾಡೇ ಪ್ಲೇ ಆಗ್ಲಿಕತ್ತಿತ್ತು. ಏನಂತ ನಾ ಹೇಳ್ತೀನಿ ಕೇಳ್ರಿ. ಏನಿಲ್ಲ ಏನಿಲ್ಲ, ನಮ್ಮ ಕೈಯಾಗೇನೂ ಉಳಿದಿಲ್ಲ, ಲಿಸ್ಟ್ ಕಳಿಸೋದು ಸುಳ್ಳಲ್ಲ, ಅದೇ ಫೈನಲ್ ಆಗೋದು ನಿಜವಲ್ಲ, ಹೈಕಮಾಂಡ್ ಮುಂದೆ ಏನು ನಡೆಯಂಗಿಲ್ಲ, ಆಟಕ್ಕುಂಟು ನಾವು ಲೆಕ್ಕಕ್ಕಿಲ್ಲ, ಏನಿಲ್ಲ ಏನಿಲ್ಲ, ನಮ್ಮ ಕೈಲೇನೂ ಉಳಿದಿಲ್ಲ, ಏನೇನಿಲ್ಲ. ಹೌದಿಲ್ಲ ಹೇಳ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಹಂಗ ಡಿ ಕೆ she ಸಾಹೇಬ್ರು ಇವತ್ತ ಬೆಂಗಳೂರಾಗ ನೀರಿನ ಸಮಸ್ಯೆ ಕಾಡ್ಲಿಕತ್ತಿರೋದ್ರ ಬಗ್ಗೆ ಒಂದಿಷ್ಟು ಮಾತಾಡಿದ್ರು, ಕೇಳ್ಬರ್ರಿ.
ಬಹುಶಃ ಯಾವಾಗೂ ಕೂಡ ಕಳೆದ ಮೂವತ್ತು ನಲವತ್ತು ವರ್ಷದಿಂದಲೇ ಇಂಥ ದೊಡ್ಡ ಬರಗಾಲ ನಾವು ನೋಡಿರಲಿಲ್ಲ. ಬರಗಾಲ ಇದ್ದರೂ ಕೂಡ ಇಷ್ಟು ಜಾಸ್ತಿ ತಾಲೂಕುಗಳನ್ನು ನಾವು ಬರ ಅಂತ ನಾವು ಘೋಷಣೆ ಮಾಡಿರಲಿಲ್ಲ. But still I am telling you, Kaveri ನೀರು ಎಲ್ಲಿ ಒದಗಿಸ್ಕೊಡ್ಬೇಕು ಆಗ್ತಾಯಿದೆ. ಆದರೆ ನಮ್ಮ ಡ್ರೈ ಇದು ಬೋರ್ವೆಲ್ಲು ಏಳು ಸಾವಿರ ಬೋರ್ವೆಲ್ಲು ಬೆಂಗಳೂರು ನಗರದಲ್ಲೇ ಇರೋಂಥ ಹದಿಮೂರು ಸಾವಿರದ ಒಂಬೈನೂರು ಚಿಲ್ಲರೆ ಬರೋ ಏನಿದ್ದಂಥ ಬೋರ್ವೆಲ್ಲಲ್ಲಿ ಸುಮಾರು ಆರು ಸಾವಿರದ ಒಂಬೈನೂರು ಬೋರ್ವೆಲ್ ಅಷ್ಟು ಡಿಫಂಕ್ಟ್ ಆಗಿದೆ. ಅದಕ್ಕೆ ನಾವು ಕಂಟ್ರೋಲ್ ತೆಗೆದುಕೊಂಡು ಟ್ಯಾಂಕರ್ಸ್ನೆಲ್ಲ ಕಂಪ್ಲೀಟ್ ಎಲ್ಲ ವ್ಯವಸ್ಥೆ ಮಾಡಿ ಈಗಾಗಲೇ ಅವ್ರಿಗೆಲ್ಲರೂ ಕೂಡ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ನಾವೆಲ್ಲ ಕಾರ್ಯಕ್ರಮನ ನಮ್ಮ ಬಿ ಬಿ ಡಬ್ಲ್ಯೂ ಸಿ ಸಿಯವರು, ಬಿ ಬಿ ಎಂ ಪಿಯವರು ಮಾಡ್ತಾಯಿದ್ದಾರೆ.
ಡಿ ಕೆ she ಸಾಹೇಬ್ರು ಜಲಸಂಪನ್ಮೂಲ ಖಾತೆ ಮಂತ್ರಿ ಅದಾರ. ಅವ್ರಿಗೆ ಬೆಂಗಳೂರಾಗಿನ ನೀರಿನ ಸಮಸ್ಯೆ ಬಗೆಹರಿಸ್ರಿ ಅಂತ ಕೇಳೋದಕ್ಕೆ ಒಂದು ಅರ್ಥ ಅದರಪ್ಪ. ಆದ್ರೆ ಇಲ್ಲಿ ಯಾರೋ ಒಬ್ಬ ಮಹಾಶಯ ಭಾರಿ ಶಾಣೆ ಇದ್ದಂಗೆ ಕಾಣ್ತಾನ. ನರೇಂದ್ರ ಅನ್ನೋರು ಯಾರೋ ಒಬ್ರು ಟ್ವೀಟ್ನ್ಯಾಗ ಹಾಕೊಂಡ್ಬಿಟ್ಟಾರ. ಏನಂತಂದ್ರ, ಬೆಂಗಳೂರಾಗ ನೀರಿನ ಸಮಸ್ಯೆಯಿಂದಾಗಿ ಅವ್ರ ಗೆಳೆಯ I T ಫ್ರೆಂಡ್ಗ ಲಗ್ನ ಆಗ್ಲಿಕ್ಕೆ ಹೆಣ ಸಿಗಾಕತ್ತಿಲ್ಲ ಅಂತ. ನೋಡ್ರಿ, ನೀರಿಲ್ಲ ಅಂತ ಎಲ್ಲರಿಗೂ ಗೊತ್ತಿತ್ತು, ನೀರೇನೂ ಸಿಗಾಕತ್ತಿಲ್ಲ ಅಂತ ಇವ್ರಿಗೆ. ಈ ಸಮಸ್ಯೆನ ಹೋಗಿ ಹೋಗಿ ಯಾರ ಬಲ್ ಕೇಳ್ಕೊಂಡಾನಂತಂದ್ರ ಅದು ಕೇಳಿ ನನಗೆ ನಗಬೇಕು ಅಳಬೇಕ ತಿಳಿಲಿಲ್ಲ. ರಾಹುಲ್ ಗಾಂಧಿ ಅವರ ಗಮನಕ್ಕೆ ತಂದಾನ. ರಾಹುಲ್ ಗಾಂಧಿ ಅವರೇ, ಬೆಂಗಳೂರಾಗ ನೀರಿನ ಸಮಸ್ಯೆ ಅದ, ನನ್ನ ಗೆಳೆಯ ಅದಾನ, I T ಉದ್ಯೋಗಿ ಅದಾನ, ನೀರಿನ ಸಮಸ್ಯೆಯಿಂದಾಗಿ ಯಾರು ಹೆಣ್ಣು ಕೊಡಕತ್ತಿಲ್ಲ, ಹೆಣ್ಣು ಸಿಗಾಕತ್ತಿಲ್ಲ, ಜಲ್ದಿ ನೀರಿನ ಸಮಸ್ಯೆ ಬಗೆಹರಿಸ್ರಿ ಅಂತ ಹೇಳಿ ರಾಹುಲ್ ಗಾಂಧಿ ಅವ್ರಿಗೆ ಕೇಳ್ಯಾನಂತ ನೋಡ್ರಿ ಮಹಾಶಯ.
ಅಲ್ರಪ್ಪ, ಹೋಗಿ ಹೋಗಿ ರಾಹುಲ್ ಗಾಂಧಿಗೆ ಈಗ ಕೇಳೋದ ಈ ಸಮಸ್ಯೆ ಬಗೆಹರಿಸ್ಲಿಕ್ಕೆ? ಅವ್ರದೇ ಅವ್ರಿಗೆ ನೂರ ಎಂಟವ, ಇಲ್ಲಿ ನೀರಿಲ್ಲ ಅಂತ ಹೆಣ ಕೊಡಕತ್ತಿಲ್ಲ ಅಂತ ಅವ ಹೇಳಲಿಕತ್ತಾನ. ಅವ್ರದೇ ಇನ್ನ ಇಷ್ಟು ವರ್ಷ ಆದ್ರೂ ಲಗ್ನ ಆಗಿಲ್ಲ. ಎಲ್ಲರೂ ರಾಹುಲ್ ಗಾಂಧಿ ಲಗ್ನ ಆಗ್ತಾರೇನು, ಮದುವೆ ಯಾವಾಗ ಅಂತ ಎಲ್ಲರೂ ಕೇಳ್ತಿರ್ತಾರೆ. ಅವ್ರದವ್ರಿಗೆ ನೂರ ಎಂಟು ಸಮಸ್ಯೆ. ಅದು ಬಿಟ್ಟು ಇಲ್ಲಿ ಬಂದು ಬೆಂಗಳೂರಾಗ ನೀರಿನ ಸಮಸ್ಯೆ ಬಗೆಹರಿಸ್ತಾರೇನ್ರಿ? ಆದ್ರೂ ನೋಡ್ರಪ್ಪ, ಏನ್ ಮಾಡ್ತೀರಿ, ತಲೆ ಎಲ್ಲೆಲ್ಲಿ ಓಡ್ತದ ಮನುಷ್ಯ, ಹೇಳಲಿಕ್ಕಾಗಂಗಿಲ್ಲ. ಇನ್ನು ಇವತ್ತೊಂದು ಭಾರಿ ವಿಚಿತ್ರ ಸುದ್ದಿ ಹೇಳ್ತೀನಿ ಕೇಳ್ರಿ. ಈ ನಮಗ ನಿಮಗ ಗೊತ್ತಿದ್ದಂಗ ಭಿಕ್ಷೆ ಬೇಡವ್ರು ಯಾರು ಹೇಳ್ರಿ? ಒಂದ್ ಹೊತ್ತು ಊಟಕ್ಕೂ ಗತಿ ಇಲ್ಲಾರ್ದವ್ರು, ಉಟ್ಕೊಳಕ ಬಟ್ಟಿ ಇಲ್ಲಾರ್ದವ್ರು, ಇರ್ಲಕ್ಕ ಮನಿ ಇಲ್ಲಾರ್ದವ್ರು, ಹಿಂಗ ಬಡತನದಾಗ ಬಳಲಿ ಬೆಂಡಾದಂಥವ್ರು, ಗುಡಿಸಲ್ನಾಗಿರುವಂಥವ್ರು ಭಿಕ್ಷೆ ಬೇಡ್ತಾರೆ. ಹೌದಾ ಇಲ್ಲ ಹೇಳ್ರಿ? ಆದ್ರ ನಿಮಗೊಬ್ಬ ಭಿಕ್ಷುಕನ ಪರಿಚಯ ಮಾಡಿಸ್ತೇನೆ ಇವತ್ತು. ಮುಂಬೈನಾಗಿರ್ತಾನಂತ. ಈ ಭಿಕ್ಷುಕಂದು ಒಟ್ಟು ಆಸ್ತಿ ಏಳೂವರೆ ಕೋಟಿ ರೂಪಾಯಿ ಅಂತ. ಅಷ್ಟಲ್ರಿ, ಮುಂಬೈನಾಗ ಎರಡು ಫ್ಲಾಟ್ ಅದಾವಂತ. ಇನ್ನು ಒಂದೆರಡು ಅಂಗಡಿಗಳದ್ರಾಗ ಇನ್ವೆಸ್ಟ್ ಮಾಡ್ಯಾನಂತ. ಇವನಿಗೆ ತಿಂಗಳ ಗಳಿಕೆ ಅರವತ್ತರಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ಬರ್ತದಂತ. ಅಷ್ಟೇ ಅಲ್ಲ, ಇನ್ವೆಸ್ಟ್ ಮಾಡಿದ್ದಕ್ಕೆ ತಿಂಗಳ ಬಾಡಿಗೆ ಒಂದು ಮೂವತ್ತು ಸಾವಿರ ರೂಪಾಯಿ ಬರ್ತದಂತ. ನೋಡ್ರಿ, ಲೆಕ್ಕ ಹಾಕ್ರಿ. ಇಷ್ಟೆಲ್ಲ ಇಟ್ಕೊಂಡಿರೋ ಮುಂಬೈನಾಗಿರುವಂಥ ಭರತ್ ಜೈನ್ ಅನ್ನುವಂಥ ನಿವಾಸಿ ವಿಚಿತ್ರ ಅಂದ್ರೆ ಇಷ್ಟೆಲ್ಲ ಆಸ್ತಿ ಮಾಡಿ ಇಷ್ಟೆಲ್ಲ ಗಳಿಕೆ ಇಟ್ಕೊಂಡ್ರು ಭಿಕ್ಷೆ ಬಿಡೋ ದಿನ ಬಿಟ್ಟಿಲ್ಲಂತ್ರಿ. ಈ ಮುಂಬೈದ ಛತ್ರಪತಿ ಶಿವಾಜಿ ಟರ್ಮಿನಸ್, ಆಜಾದ್ ಮೈದಾನ ಇಂಥ ಕಡೆ ಎಲ್ಲ ಇನ್ನ ಭಿಕ್ಷೆ ಬೇಡ್ಕೊಂತ ಇರ್ತಾನಂತ ಭರತ್ ಜೈನ್ ಅನ್ನುವಂಥವ. ಇವ ಹೆಂಗ ಬೆಳಕಿಗೆ ಬಂದ ಅಂದ್ರ, ಒಂದು ವರದಿ ಪ್ರಕಾರ ಇವನಿಗೆ ಜಾಗತಿಕವಾಗಿ ಶ್ರೀಮಂತ ಭಿಕ್ಷುಕ ಅಂತ ಬಿರುದು ಕೊಟ್ಟಾರಂತ. ನೋಡ್ರಪ್ಪ, ಶ್ರೀಮಂತ ಭಿಕ್ಷುಕ ಅನ್ನೋ ವರ್ಡೇ ಕೇಳಲಿಕ್ಕೆ ವಿಚಿತ್ರ ಅನ್ಸ್ಲಿಕತ್ತದ. ಆದ್ರೂ ಈ ಮುಂಬೈನಾಗಿರುವಂಥ ಭರತ್ ಜೈನ್ ಅನ್ನುವಂಥವ ಜಾಗತಿಕವಾಗಿ ಶ್ರೀಮಂತ ಭಿಕ್ಷುಕ ಅಂತ ಬಿರುದು ಪಡ್ಕೊಳ ಅಂತ ನೋಡ್ರಿ.
ನಿಮ್ಮ ಆಫೀಸ್ ಎಲ್ಲಿದೆ?
ಆಮ್, ಬೆಂಗಳೂರಲ್ಲಿ ಎಲ್ಲ ಕಡೆ ಇದೆ.
ಆ ಏರಿಯಾ ಕಲೆಕ್ಷನ್ ಎಷ್ಟಾಗಿದೆ? ರಾತ್ರಿ ಊಟದ ಕಲೆಕ್ಷನ್ ಭರ್ಜರಿ ಆಗಿರ್ಬೇಕು.
ಅಲ್ರಪ್ಪ, ಇವನ ಕತಿ ಕೇಳಿ ಮಿಲನ ಸಿನಿಮಾದ ಸೀನ್ ನೆನಪಾಯ್ತು ನನಗ. ಈ ರಂಗಾಯಣ ರಘು ಅಖಿಲ ಕರ್ನಾಟಕ ಭಿಕ್ಷುಕರ ಸಂಘದ ಅಧ್ಯಕ್ಷನ ಇರ್ತಾನಲ್ಲ, ಭಾರಿ ಗಾಡಿ ಎಲ್ಲ ಬಂಗ್ಲೆ ಎಲ್ಲ ಇರ್ತೈತಿ, ಭಿಕ್ಷೆ ಬೇಡ್ಕೋತಿರ್ತಾನಲ್ಲ. ನೋಡ್ರಿ, ಸಿನಿಮಾದಾಗ ಸುಮ್ ಏನೋ ಉತ್ಪ್ರೇಕ್ಷೆ ಮಾಡಿ ತೋರಿಸ್ತಾರಂತ ಅನ್ಕೋತೀವಿ, ಆದ್ರೆ ಖರೆ ಖರೇನೆ ಇಂಥವೆಲ್ಲ ನಡೀತಾವಂತ ಇವತ್ತೇ ಗೊತ್ತಾಗಿದ್ ನೋಡ್ರಪ್ಪ. ಇನ್ನು ಇವತ್ತಿನ ಮಿರ್ಚಿ ಮಂಡಕ್ಕಿದಾಗ ಲಾಸ್ಟಿಗೆ ಒಂದು ಭಾರಿ ಕ್ಯೂಟ್ ವಿಡಿಯೋ ನೋಡ್ಕೊಂಡು ಇವತ್ತಿನ ಮಿರ್ಚಿ ಮಂಡಕ್ಕಿ ಮುಗಿಸೋಣ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಆಸ್ಕರ್ಸ್ ಅವಾರ್ಡ್ ಫಂಕ್ಷನ್ಗೆ ಒಬ್ಬ ಸ್ಪೆಷಲ್ ಗೆಸ್ಟ್ ಎಂಟ್ರಿ ತಗೊಂಡಾರ. ಅನಾಟಮಿ ಆಫ್ ಎ ಫಾಲ್ ಹೋದ ವರ್ಷ ರಿಲೀಸ್ ಆದಂಥ ಸಿನಿಮಾ. ಈ ಸಿನಿಮಾದಾಗ ಆಕ್ಟ್ ಮಾಡಿದಂಥ ಮೆಸ್ಸಿ ಅನ್ನುವಂಥ ನಾಯಿಗೆ ಈ ಆಸ್ಕರ್ ಅವಾರ್ಡ್ ಫಂಕ್ಷನ್ಯಾಗ ಎಂಟ್ರಿ ಸಿಕ್ಕದ್ ನೋಡ್ರಿ. ಅಷ್ಟ ಅಲ್ರಿಪ್ಪ, ವಿಚಿತ್ರ ಅಂದ್ರ ನೋಡ್ರಿ, ಅಲ್ಲಿ ಅವಾರ್ಡ್ ಫಂಕ್ಷನ್ಯಾಗ ಬ್ಯಾರೆ ಎಲ್ಲ ಮಂದಿಗೆ ಅವಾರ್ಡ್ ಕೊಡು ಮುಂದ ಮಂದಿ ಎಲ್ಲ ಚಪ್ಪಾಳೆ ತಟ್ಟು ಮುಂದ ಈ ಮೆಸ್ಸಿನೂ ಚಪ್ಪಾಳೆ ತಟ್ಟಿ ಸರ್ಪ್ರೈಸ್ ಕೊಟ್ಬಿಟ್ಟದ. ಅದನ್ನ ನೋಡಿ ಎಲ್ಲರೂ ಆಶ್ಚರ್ಯ ಆಗ್ಬಿಟ್ಟಾರ. ಈ ಕ್ಯೂಟ್ ವಿಡಿಯೋ ನೋಡ್ಬಿಟ್ರು ಒಂದ್ಸಲ.
ಇವತ್ತಿಗೆ ಇಷ್ಟ್ ಸುದ್ದಿ ಸಾಕಲ್ಲ, ನಾಳೆ ಇಂಥವ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.